ಸಿದ್ದರಾಮಯ್ಯನವರೇ, ಯಾಕೆ ಬಿಜೆಪಿಗೆ ಹೆದರಿ, ಆರ್ ಎಸ್ ಎಸ್ಗೆ ಹೆದರಿ, ಅವರ I T ಸೆಲ್ಗಳಿಗೆ ಹೆದರಿ, ಮೀಡಿಯಾಗಳಿಗೆ ಹೆದರಿ ಯಾಕೆ ಯೂಟರ್ನ್ ಹೊಡಿತಾ ಇದ್ದೀರಿ? ಮುಸಲ್ಮಾನರ ಓಟು ತಗೊಂಡು ಇವತ್ತು ಮುಸಲ್ಮಾನರಿಗೆ ದ್ರೋಹ ಬಗಿತಾ ಇದ್ದಾರೆ. ಮುಸಲ್ಮಾನರಿಗೆ ಯಾವುದೇ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಅವರಿಗೆ ಸಿಕ್ಕಬೇಕಾದ ಸಾಂವಿಧಾನಿಕ ಹಕ್ಕನ್ನು ಕೊಡ್ತಾ ಇಲ್ಲ. ನಿಮ್ಮ ವೋಟ್ ಬ್ಯಾಂಕ್ ಯಾರು, ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಯಾರು ಅಂತ ನೀವು ತಿಳ್ಕೊಳ್ಬೇಕು. ಐವತ್ತು ಲಕ್ಷ ಮತ ಮುಸಲ್ಮಾನರ ಓಟ್ ಹೋಗಿದ್ದು ಕಾಂಗ್ರೆಸ್ಗೆ. ನೀವು ಬಿಜೆಪಿಗೋ ಸಂಘ ಪರಿವಾರಕ್ಕೋ ಹೆದರುವ ಅವರಾಗಬಾರ್ದು. ನಿಮಗೆ ಓಟು ಕೊಟ್ಟವರ ಪರವಾಗಿ ಸಾಮಾಜಿಕ ಪ್ರಾಯದ ನ್ಯಾಯವಾಗಿ ನಿಲ್ಲಬೇಕು. ಯಾಕೆ ಕಾಂತರಾಜ್ ಆಯೋಗದ ವರದಿಯನ್ನ ಸಾರ್ವಜನಿಕಗೊಳಿಸುವುದಿಲ್ಲ, ಇಂಪ್ಲಿಮೆಂಟೇಷನ್ ಮಾಡುವುದಿಲ್ಲ? ಸಿದ್ರ ಮಾನ್ಯ ಸಿದ್ದರಾಮಯ್ಯನವರೇ, ಯಾಕೆ ಬಿಜೆಪಿಗೆ ಹೆದರಿ, ಆರ್ ಎಸ್ ಎಸ್ಗೆ ಹೆದರಿ, ಅವರ I T ಸೆಲ್ಗಳಿಗೆ ಹೆದರಿ, ಮೀಡಿಯಾಗಳಿಗೆ ಹೆದರಿ ಯಾಕೆ ಯೂಟರ್ನ್ ಹೊಡಿತಾ ಇದ್ದೀರಿ? ಯಾವ ಭಯ ನಿಮಗೆ? ನಿಮಗೆ ಓಟ್ ಕೊಟ್ಟದ್ದು ಯಾರು ಅಂತ ಹೇಳಿ ನೀವು ತಿಳ್ಕೊಳ್ಬೇಕು. ನಿಮ್ಮ ವೋಟ್ ಬ್ಯಾಂಕ್ ಯಾರು, ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಯಾರು ಅಂತ ನೀವು ತಿಳ್ಕೊಳ್ಬೇಕು. ಇಲ್ಲಿನ ಅಲ್ಪಸಂಖ್ಯಾತರು, ಇಲ್ಲಿನ ದಲಿತರು, ಇಲ್ಲಿನ ಆದಿವಾಸಿಗಳು, ಇಲ್ಲಿನ ಹಿಂದುಳಿದ ನಿಮಗೆ ಓಟು ಕೊಟ್ಟು ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದು. ಬಲಾಢ್ಯ ಜಾತಿಗಳು ಯಾರಿಗೆ ಓಟ್ ಹಾಕಿದ್ದಾರೆ ಅಂತ ಅಂಕಿಅಂಶ ಹೇಳ್ತದೆ. ಇಲ್ಲಿ ಕಳೆದ ಬಾರಿಯ election ಅಲ್ಲಿ ಮುಸಲ್ಮಾನರು ನೈಂಟಿ ಟೂ ಪರ್ಸೆಂಟ್, ಅಂದ್ರೆ ಈ- ಈ ರಾಜ್ಯದಲ್ಲಿ ಒಂದು ಕೋಟಿ ಮುಸಲ್ಮಾನರಿದ್ದಾರೆ, ಎಪ್ಪತ್ತು ಲಕ್ಷ ಮತದಾರರಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಐವತ್ತೈದು ಲಕ್ಷ ಮುಸ್ಲಿಮರ ಮತ ಚಲಾವಣೆ ಆಗಿದೆ. ಅದರಲ್ಲಿ ಐದು ಲಕ್ಷ ಮತ ಜೆಡಿಎಸ್, ಬೇರೆ ಬೇರೆ ಪಕ್ಷಕ್ಕೆ ಹೋಗಿದ. ಐವತ್ತು ಲಕ್ಷ ಮತ ಮುಸಲ್ಮಾನರ ಓಟ್ ಹೋಗಿದ್ದು ಕಾಂಗ್ರೆಸ್ಗೆ. ಫಿಫ್ಟಿ ಲ್ಯಾಕ್ಸ್ ವೋಟ್ ಅಂದ್ರೆ ಕಾಂಗ್ರೆಸ್ ಪಡೆದಂತ ಒಟ್ಟು ಒಂದು ಕೋಟಿ ಅರವತ್ತೇಳು ಲಕ್ಷ ಮತದಲ್ಲಿ ತರ್ಟಿ ಪರ್ಸೆಂಟ್. ಈ ಸರ್ಕಾರ ಇದೆಲ್ಲ ನೂರ ಮೂವತ್ತಾರು ಜನರ ಸರ್ಕಾರ. ಈ ಸರ್ಕಾರಕ್ಕೆ ಬಂದ ಓಟ್ನಲ್ಲಿ ಒಟ್ಟು ನೂರು ಪರ್ಸೆಂಟ್ ಅಲ್ಲಿ ಮೂವತ್ತು ಪರ್ಸೆಂಟ್ ವೋಟ್ ಮುಸಲ್ಮಾನರ ಓಟು ತಗೊಂಡು ಇವತ್ತು ಮುಸಲ್ಮಾನರಿಗೆ ದ್ರೋಹ ಬಗಿತಾ ಇದ್ದಾರೆ. ಮುಸಲ್ಮಾನರಿಗೆ ಯಾವುದೇ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಅವರಿಗೆ ಸಿಕ್ಕಬೇಕಾದ ಸಾಂವಿಧಾನಿಕ ಹಕ್ಕನ್ನು ಕೊಡ್ತಾ ಇಲ್ಲ. ಯಾಕೆ? ಬಿಜೆಪಿಗೆ ಹೆದರಿ, ಆರ್ ಎಸ್ ಎಸ್ಗೆ ಹೆದರಿ, I T ಸೆಲ್ಗೆ ಹೆದರಿ, ಕೆಲವು ಮಾಧ್ಯಮಗಳ ಅಪಪ್ರಚಾರಕ್ಕೆ ಹೆದರಿ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ನಿಮ್ಮ ಮತ ಕೊಟ್ಟ, ನಿಮಗೆ ಬೆಂಬಲಿಸಿದ ಆ ಜನರ ಕೈ ಹಿಡಿಬೇಕು, ನೀವು ಅವರ ಜೊತೆ ನಿಲ್ಬೇಕು. ನೀವು ನೀವು ಬಿಜೆಪಿಗೋ ಸಂಘ ಪರಿವಾರಕ್ಕೋ ಹೆದರುವ ಅವರಾಗಬಾರ್ದು. ನಿಮಗೆ ಓಟು ಕೊಟ್ಟವರ ಪರವಾಗಿ ಸಾಮಾಜಿಕ ಪ್ರಾಯದ ನ್ಯಾಯವಾಗಿ ನಿಲ್ಲಬೇಕು ಅನ್ನುವಂತಹ ಬೇಡಿಕೆಯೊಂದಿಗೆ ಈ ಜಾಥಾ ಜನಕ ಸಮಸ್ತ ಜನರ ಪರವಾಗಿ. ಮತ್ತು ಬಹಳ ಮುಖ್ಯವಾಗಿ ಒಂದು ಹೇಳೋದನ್ನ ಮರ್ತೆ ನಾನು. ಕಾಂತರಾಜ್ ಆಯೋಗದ ವರದಿ ನೂರ ಅರವತ್ತೇಳು ಕೋಟಿ ರೂಪಾಯಿ ಖರ್ಚು ಮಾಡಿ ಕರ್ನಾಟಕ ರಾಜ್ಯದ ಸಮಸ್ತ ಕುಟುಂಬದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ರಾಜಕೀಯ ಅಂಕಿಅಂಶಗಳನ್ನು ಕ್ರೋಢೀಕರಣ ಮಾಡಿದ್ರು. ನೂರ ಏಳು ಅರವತ್ತೇಳು ಕೋಟಿ ಮಾಡಿದ್ರು. ಇವತ್ತು ವರದಿ ಸಲ್ಲಿಕೆ ಆಗಿದೆ, ಇವತ್ತಿನವರೆಗೆ ಬಿಡುಗಡೆಗೊಳಿಸ್ತಾ ಇಲ್ಲ. ನಾನು ಸಾಮಾಜಿಕ ನ್ಯಾಯದ ಹರಿಕಾರ, ಚಾಂಪಿಯನ್ ಆಫ್ ಸೋಷಿಯಲ್ ಜಸ್ಟಿಸ್ ಅಂತೇಳಿ ಮಾತಾಡುವವರು ಯಾಕೆ ಕಾಂತರಾಜ್ ಆಯೋಗದ ವರದಿಯನ್ನ ಸಾರ್ವಜನಿಕಗೊಳಿಸುವುದಿಲ್ಲ, ಇಂಪ್ಲಿಮೆಂಟೇಷನ್ ಮಾಡುವುದಿಲ್ಲ? ಈ ಬೇಡಿಕೆಯನ್ನ ಸಮಸ್ತ ಕರ್ನಾಟಕದ ಜನತೆ ಪರವಾಗಿ ಕೇಳಲಿಕ್ಕೆ ನಾವು ಬೆಳಗಾವಿಗೆ ಹೋಗ್ತಾ ಇದ್ದೀವಿ ಬಂಧುಗಳೇ. ಹಾಗಾಗಿ ಈ ಪಕ್ಷ ಯಾವತ್ತೂ ಜನಪರವಾಗಿ, ಜನರಿಗಾಗಿ, ಜನರ ಕಷ್ಟ ಕಾರ್ಪಣ್ಯಗಳಿಗಾಗಿ, ಜನರ ಸಮಾನ ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡುವಂತರು. ಆ ಕಾರಣಕ್ಕೆ ನೀವೆಲ್ಲರೂ ಕೂಡ ಈ ಒಂದು ನಮ್ಮ ಹೋರಾಟದೊಂದಿಗೆ ಕೈ ಜೋಡಿಸಬೇಕು ಅಂತ ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಎಸ್ ಡಿ ಪಿ I, ಜೈ ಭೀಮ್.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.